ಸಹಸಾ ವಿದಧೀತನ ಕ್ರಿಯಾಂ ಅವಿವೇಕ ಪರಮಪದಾಂ ಪದಂ ವೃಣೋತಿ ವಿಮರ್ಶಕಾರಿಣಃ ಗುಣಲಬ್ಧ ಸ್ವಯಮೇವ ಸಂಪದಃ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ಪೂರ್ವಾಲೋಚನೆ. ನಮಗೆ ತಿಳಿದಿರುವಂತೆ ಸಂಸ್ಕೃತದ ಸಾಹಿತ್ಯದಲ್ಲಿ ಅನೇಕರು ಮಹಾಕವಿಗಳು ಆಗಿ ಹೋಗಿದ್ದಾರೆ. ಅವರು ರಚಿಸಿರುವಂತಹ ಅನೇಕ ಕೃತಿಗಳು ನಮ್ಮಲ್ಲಿವೆ. ಕಾಳಿದಾಸ, ಹಾಗೆ ಭಾಸ, ಬಾಣಭಟ್ಟ, ಹೀಗೆ ಅನೇಕರು ನಮಗೆ ಸಿಗ್ತಾರೆ. ಅದರಲ್ಲಿ ಮಹಾಕವಿ ಭಾರವಿ ಕೂಡ ಒಬ್ಬರು. ಭಾರವಿಯು ಕಿರಾತಾರ್ಜುನಿಯ ಎಂಬ ಮಹಾಗ್ರಂಥವನ್ನ ರಚಿಸಿದ್ದಾರೆ. ಅದರಲ್ಲಿ ಬರುವಂತಹ ಶ್ಲೋಕವನ್ನ ನಾವು ತಿಳಿದುಕೊಂಡಿದ್ದೇವೆ. ಸಹಸಾ ವಿದಧೀತನ ಕ್ರಿಯಾಂ ಅವಿವೇಕ ಪರಮ ಪದಾಂ ಪದಂ ವೃಣೋತಿ ವಿಮರ್ಶಕಾರಿಣಃ ಗುಣಲಬ್ಧಾಃ ಸ್ವಯಮೇವ ಸಂಪದಃ ಎಂದು ಶ್ಲೋಕ. ಈ ಶ್ಲೋಕದ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೂ ಪೂರ್ವಾಲೋಚನೆಯನ್ನ ಇಟ್ಟುಕೊಂಡು ಪೂರ್ವಾಲೋಚನೆಯನ್ನ ಮಾಡಿ ನಾವು ಮುಂದುವರೆದಾಗ ಯಾವುದೇ ವಿಪತ್ತುಗಳು ಬರುವುದಿಲ್ಲ. ಯಾವುದಾದ್ರೂ ವಿಪತ್ತುಗಳು ಬಂತು ಅಂತ ಹೇಳಿದ್ರೆ ಅದಕ್ಕೆ ನಾವು ಮಾಡದೇ ಇರುವಂತಹ ಪೂರ್ವಾಲೋಚನೆಯೇ ಕಾರಣ ಎಂದು ಈ ಒಂದು ಶ್ಲೋಕದಲ್ಲಿ ಹೇಳಿದೆ. ಹಾಗಾದ್ರೆ ಇಂದಿನ ವಿಷಯ ಪೂರ್ವಾಲೋಚನೆ. ಪೂರ್ವಾಲೋಚನೆ ಎಂಬುದು ನಮ್ಮ ಜೀವನದಲ್ಲಿ ನಾವು ಆರಂಭ ಮಾಡುವಂತಹ ಒಂದು ಕಾರ್ಯ, ಕೆಲಸಕ್ಕೆ ಮುನ್ನಡಿಯನ್ನು ನೀಡುವಂತಹ ಒಂದು ಕೆಲಸವಾಗಿದೆ. ಯಾವುದು? ಪೂರ್ವಾಲೋಚನೆ. ನಾವು ಪೂರ್ವಾಲೋಚನೆಯನ್ನ ಮಾಡಿ ಯಾವಾಗ ಕೆಲಸಗಳನ್ನ ಪ್ರಾರಂಭಿಸ್ತೇವೋ ಆಗ ನಮಗೆ ಯಶಸ್ಸು ದೊರಕುತ್ತೆ. ಯಾವಾಗ ಪೂರ್ವಾಲೋಚನೆಯನ್ನ ಮಾಡೋದಿಲ್ವೋ ಆ ಒಂದು ಕೆಲಸದಲ್ಲಿ ನಷ್ಟವನ್ನ ನಾವು ಕಾಣ್ತೇವೆ. ಹಾಗಾದ್ರೆ ಪೂರ್ವಾಲೋಚನೆ ಅಂತ ಅಂದ್ರೇನು ಅಂತ ಹೇಳಿದ್ರೆ, ದೂರಾಲೋಚನೆ ಅಂತ ಹೇಳಿದ್ರೆ ಮುಂದೆ ನಾವ್ ಏನನ್ನ ಕೆಲಸ ಮಾಡ್ತೇವೆ, ಆ ಕೆಲಸದಿಂದ ಆಗುವ ಪ್ರಯೋಜನವೇನು, ಅನಾನುಕೂಲವೇನು, ಅದರಿಂದ ಬರುವಂತ ವಿಪತ್ತುಗಳು ಯಾವ್ಯಾವ್ದು, ಅದನ್ನ ಹೇಗೆ ಪರಿಹಾರ ಮಾಡಬೇಕು, ಇದರಿಂದ ಎಲ್ಲಾ ಜನತೆಗೂ ಹೇಗೆ ಉಪಯೋಗ ಆಗತ್ತೆ, ಈ ರೀತಿಯಾಗಿ ಚಿಂತನೆಯನ್ನ ಮಾಡ್ಬೇಕು. ಯಾವಾಗ ಚಿಂತನೆಯನ್ನ ಮಾಡೋದಿಲ್ವೋ ಆಗ ನಮ್ಮ ಕಥೆ ಅಂಗಡಿ ಜಯಣ್ಣನ ರೀತಿಯಾಗಿ ಆಗತ್ತೆ. ಹಾಗಾದ್ರೆ ಅಂಗಡಿ ಜಯಣ್ಣ ಯಾರು ಅಂತ ನಾವು ಮೊದಲು ಕಥೆಯಲ್ಲಿ ಕೇಳಿದ್ದೇವೆ. ಪುನಃ ಇಂದು ಅದನ್ನ ಮೆಲಕನ್ನ ಹಾಕೋಣ.
ಅಂಗಡಿ ಜಯಣ್ಣ ಅನ್ನೋ ಅವನ ನಿಜವಾದ ಹೆಸರು ಜಯಣ್ಣ ಎಂದು. ಆದರೆ ಊರಿನವರೆಲ್ಲರೂ ಅಂಗಡಿ ಜಯಣ್ಣ ಅಂತ ಕರೀತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವನು ಒಂದು ಕಿರಾಣಿ ಅಂಗಡಿಯನ್ನ ಇಟ್ಕೊಂಡಿರ್ತಾನೆ. ಹೀಗಿರ್ಬೇಕಾದ್ರೆ ಅವನು ಆರಂಭ ಮಾಡುವುದಕ್ಕಿಂತ ಅಂದ್ರೆ ಅಂಗಡಿಯನ್ನ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಅವರ ತಂದೆಗೆ, ಅಂದ್ರೆ ಜಯಣ್ಣನ ತಂದೆಗೆ ಆತನನ್ನ ಶಿಕ್ಷಕನನ್ನಾಗಿ ಮಾಡಬೇಕೆಂಬ ಒಂದು ಆಸೆ ತಂದೆಯಲ್ಲಿರುತ್ತೆ. ಆ ಆಸೆಯನ್ನ ಜಯಣ್ಣನ ಬಳಿ ಹೇಳಿದಾಗ ಜಯಣ್ಣ ಹೇಳ್ತಾನೆ, ಎಲ್ಲರೂ ಶಿಕ್ಷಕರಾಗಿ ಇರೋಕೆ ಆಗೋದಿಲ್ಲ, ನಾನು ಅಂಗಡಿಯನ್ನ ಪ್ರಾರಂಭ ಮಾಡ್ತೇನೆ ಅಂತ. ಆದ್ರೆ ತಂದೆ, ನಮ್ಮ ಕುಟುಂಬದವರು ಯಾರು ಕೂಡ ಅಂಗಡಿಯನ್ನ ನಡೆಸಿಲ್ಲ, ನಿನಗೆ ಅದರ ಬಗ್ಗೆ ಯೋಚನೆ ಕೂಡ ಇಲ್ಲ, ಹೇಗೆ ನೀನು ಅಂಗಡಿಯನ್ನ ನಡೆಸ್ತೀಯ ಅಂದ್ರು ಕೂಡ ಯಾವುದೇ ಪೂರ್ವಾಲೋಚನೆ ಇಲ್ಲದೆ ಜಯಣ್ಣ ಅಂಗಡಿಯನ್ನ ನಿರ್ಮಾಣ ಮಾಡ್ತಾನೆ. ಅಂಗಡಿಯನ್ನ ಪ್ರಾವಿಷನ್ ಸ್ಟೋರ್ ಆಗಿ ಪರಿವರ್ತನೆ ಮಾಡ್ತಾನೆ. ಅಲ್ಲಿ ಅನೇಕ ದಿನಸಿ ಅಂಗಡಿಗಳು ಹಾಗೆ ಪೆನ್, ಪೆನ್ಸಿಲ್ ಇತ್ಯಾದಿಗಳು ದೊರಕ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಅವನಿಗೆ ಹೇಗೆ ವ್ಯಾಪಾರವನ್ನ ಮಾಡ್ಬೇಕು, ಹೇಗೆ ಮಾಲೀಕ ತನ್ನ ಗಿರಾಕಿಗಳನ್ನ ಹೇಗೆ ನೋಡ್ಕೋಬೇಕು ಏನು ಕೂಡ ಗೊತ್ತಿರೋದಿಲ್ಲ. ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ಉಚಿತವಾಗಿ ಚಹಾವನ್ನ ನೀಡ್ತಾ ಇರ್ತಾನೆ. ಇದನ್ನ ನೋಡಿದಂತಹ ಎಲ್ಲರೂ ಕೂಡ ಉಚಿತವಾಗಿ ಚಹಾ ಸಿಗತ್ತೆ ಅಂತ ಆ ಒಂದು ಅಂಗಡಿಗೆ ಹೋಗ್ತಾ ಇರ್ತಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಸಾಮಾನುಗಳನ್ನ ಖರೀದಿಸ್ತಾ ಇರೋದಿಲ್ಲ. ಇದಕ್ಕಾಗಿ ಯಾವುದೇ ರೀತಿಯಾದಂತಹ ಸಾಮಾನುಗಳು ಖರ್ಚಾಗದೇನೆ ಅಂಗಡಿ ಪೂರ್ಣವಾಗಿ ನಷ್ಟ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲವೂ ಹೋಗ್ತಾ ಇತ್ತೆ ಹೊರತು ಅದಕ್ಕೆ ತಕ್ಕ ಪ್ರತಿಫಲ ದುಡ್ಡು ಬರ್ತಾ ಇರೋದಿಲ್ಲ. ಅದಕ್ಕೆ ನಷ್ಟವಾಗಿ ಅಂಗಡಿಯನ್ನ ಮುಚ್ಚುವಂತಹ ಪರಿಸ್ಥಿತಿ ಬರುತ್ತೆ. ಆಗ ತಂದೆ ಹೇಳಿದಂತಹ ಮಾತು ಜಯಣ್ಣನಿಗೆ ನೆನಪಾಗತ್ತೆ. ಅಷ್ಟರ ಹೊತ್ತಿಗೆ ಊರಿನ ಜನರೆಲ್ಲರೂ ಆತನನ್ನ ಅಂಗಡಿ ಜಯಣ್ಣ ಅಂತ ಕರಿತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಆತನಿಗೆ ಅನ್ಸತ್ತೆ, ನಾನು ಪೂರ್ವಾಲೋಚನೆಯನ್ನ ಮಾಡಿ ಹೇಗೆ ಅಂಗಡಿಯನ್ನ ನಡೆಸ್ಬೇಕು ಅಂತ ಅನ್ಕೊಂಡು ನಾನು ಕಾರ್ಯರೂಪಕ್ಕೆ ತಂದಿದ್ದರೆ ನನ್ನ ಅಂಗಡಿಯ ಒಂದು ವ್ಯಾಪಾರ ಯಶಸ್ವಿಯಾಗಿ ನಡೀತಾ ಇತ್ತು ಅಂತ. ಇದು ಅಂಗಡಿ ಜಯಣ್ಣನಿಗೆ ಮಾತ್ರ ಹೋಲಿಕೆಯಾಗುವಂತಹ ಒಂದು ವಿಷಯ ಅಲ್ಲ, ಈ ಎಲ್ಲಾ ಜನತೆಗೂ ಕೂಡ ಹೋಲಿಕೆಯಾಗುವಂತ ಬೇಕಾಗುವಂತ ಒಂದು ಕಥೆ. ಯಾಕೆ ಅಂತ ಹೇಳಿದ್ರೆ ನಾವ್ ಏನು ಒಂದು ಕೆಲಸವನ್ನ ಮಾಡಿದ್ರು ಕೂಡ ಅದಕ್ಕೆ ಪೂರ್ವಾಲೋಚನೆ ಬೇಕು. ಯಾವ ರೀತಿಯಾದಂತ ಕೆಲಸ ಅಂತ ಹೇಳಿದ್ರೆ ಮಾತನಾಡುವುದಕ್ಕೂ ಕೂಡ ಮೊದಲು ಯೋಚಿಸ್ಬೇಕು. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ ಒಂದು ಗಾದೆ ಇದೆ. ನಾವು ಯಾವುದೇ ಯೋಚನೆ ಇಲ್ಲದೆ ಮಾತನಾಡಿದಂತಹ ಒಂದು ಮಾತುಗಳು ಸಂಬಂಧಗಳನ್ನ ಹಾಳು ಮಾಡುವಂತಹ ಮಾತುಗಳಾಗಿರಬಹುದು, ಅಥವಾ ಸ್ನೇಹಿತ ಸ್ನೇಹಿತರನ್ನ ಕಳೆದುಕೊಳ್ಳುವಂತ ಒಂದು ಮಾತಾಗಿರಬಹುದು. ಈ ರೀತಿಯಾಗಿ ನಾವು ಮಾತನಾಡಿದ್ರೆ ನಮ್ಮ ಜೀವನದಲ್ಲಿ ಸಂಬಂಧಗಳನ್ನ ಕಳೆದುಕೊಳ್ಳುವ ಒಂದು ಪರಿಸ್ಥಿತಿ ಉಂಟಾಗತ್ತೆ. ಅದಕ್ಕೆ ನಾವು ಪೂರ್ವಾಲೋಚನೆಯನ್ನ ಮಾಡಬೇಕು. ಒಂದು ಮಾತನ್ನ ಆಡಿದ್ರೆ 100 ಬಾರಿ ಯೋಚನೆಯನ್ನ ಮಾಡಿ, ಯೋಚಿಸಿ ಪೂರ್ವಾಲೋಚನೆಯನ್ನ ಮಾಡಿ ನಾವು ಮಾತನಾಡಿದ್ರೆ ಯಾವುದೇ ರೀತಿಯಾದಂತಹ ಸಂಬಂಧಗಳು ಹಾಳಾಗುವುದಿಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಹೇಳ್ಬೋದು. ಇದಕ್ಕೆ ಮಹಾಭಾರತ ಸುಂದರವಾದಂತಹ ಶ್ಲೋಕವನ್ನ ಕಟ್ಟಿಕೊಡುತ್ತೆ. ಆ ಶ್ಲೋಕ ಹೀಗಿದೆ: ಚಿಂತನೀಯ ಹಿ ವಿಪದಾಂ ಆದಾವೇವ ಪ್ರತಿಕ್ರಿಯಾಂ ನ ಕೂಪಖನನಂ ಯುಕ್ತಂ ಪ್ರದೀಪ್ತೆ ವಹ್ನಿನಾ ಗೃಹೇ. ಇನ್ನೊಮ್ಮೆ ಹೇಳ್ತೇನೆ, ಚಿಂತನೀಯ ಹಿ ವಿಪದಾಂ ಆದಾವೇವ ಪ್ರತಿಕ್ರಿಯಾಂ ನ ಕೂಪಖನನಂ ಯುಕ್ತಂ ಪ್ರದೀಪ್ತೆ ವಹ್ನಿನಾ ಗೃಹೇ. ಇದಕ್ಕೊಂದು ಕಥೆಯನ್ನ ನೋಡಿ ನಾವು ಈ ಒಂದು ಶ್ಲೋಕದ ತಾತ್ಪರ್ಯವನ್ನ ತಿಳಿದುಕೊಳ್ಳೋಣ. ಒಬ್ಬ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನಾನು ಒಂದು ಮನೆಯನ್ನ ಕಟ್ಟಬೇಕು ಅಂತ ಆಸೆಯಿಂದ ತನ್ನ ಪತ್ನಿಗೆ ಹೇಳ್ತಾನೆ. ಆಗ ಪತ್ನಿ ಕೂಡ ಸಹಕಾರವನ್ನ ನೀಡ್ತಾಳೆ. ಸಹಕಾರವನ್ನ ನೀಡಾದ್ಮೇಲೆ ಒಂದು ವರ್ಷದ ನಿರಂತರ ಕಾರ್ಯದಿಂದ ಒಂದು ಮನೆಯನ್ನ ಕಟ್ಟಿ ಗೃಹ ಪ್ರವೇಶವನ್ನ ಮಾಡಿ ಅಲ್ಲಿ ಆನಂದವಾಗಿ ಇರ್ತಾರೆ. ಹೀಗಿರ್ಬೇಕಾದ್ರೆ ಆತನ ಹೆಂಡತಿ ಒಂದು ಬಾವಿಯನ್ನ ತೆರೆಸುವುದಕ್ಕಾಗಿ ಹೇಳ್ತಾಳೆ. ಆದ್ರೆ ಅವನು ಮಾತ್ರ ತೆರೆಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಬೆಂಕಿ ಹತ್ತದಾಗ ಬಾವಿಯನ್ನ ತೋರ್ಸೋಣ ಅಂತ ಚಿಂತನೆಯನ್ನ ಮಾಡ್ತಿದ್ದವನು ಆತ. ಹೀಗೆ ಒಂದು ದಿನ ಆ ಒಂದು ಮನೆಯ ಪಕ್ಕದಲ್ಲಿ ಕಾಡಿರತ್ತೆ. ಆ ಕಾಡಿಗೆ ಕಾಡ್ಗಿಚ್ಚು ತಗಲಿ ಅದರಿಂದ ಬಂದಂತಹ ಬೆಂಕಿ ಮನೆಯನ್ನ ಕೂಡ ಸುಡಕ್ಕೆ ಆರಂಭ ಮಾಡತ್ತೆ. ಆಗ ಆ ಮನೆಯ ಮಾಲೀಕನಾದಂತಹ ಗಂಡ ಆಗ ಬಾವಿಯನ್ನ ತೋಡುವುದಕ್ಕೆ ಆರಂಭ ಮಾಡ್ತಾನೆ. ಬಾವಿಯನ್ನ ತೋಡಿ ಅದಕ್ಕೆ ನೀರನ್ನ ಬರೆಸಿ ಅನಂತರ ನೀರು ಹಾಕುವ ಹೊತ್ತಿಗೆ ಮನೆ ಪೂರ್ಣವಾಗಿ ಭಸ್ಮ ಆಗೋಗಿರತ್ತೆ. ಆಗ ಹೆಂಡತಿ ಗಂಡನಿಗೆ ಈ ಒಂದು ಶ್ಲೋಕವನ್ನ ಹೇಳ್ತಾನೆ. ಯಾವ ಶ್ಲೋಕ ಅಂತ ನಾವು ತಿಳ್ಕೊಂಡ್ವಿ, ಚಿಂತನೀಯಾಹಿ ವಿಪದಾಂ ಆದಾವೇವ ಪ್ರತಿಕ್ರಿಯಾ ನಕೂಪಕನನಂ ಯುಕ್ತಂ ಪ್ರದೀಪ್ತೆ ವಹ್ನಿನಾಗ್ರಹೇ ಅಂತ. ನೀವು ಯುದ್ಧಕಾಲೇ ಶಸ್ತ್ರಾಭ್ಯಾಸವನ್ನ ಮಾಡಿದ್ರಿ, ಆ ರೀತಿಯಾದಂತ ಕೆಲಸವನ್ನ ಮಾಡಿದ್ರಿ. ಮನೆಗೆ ಬೆಂಕಿ ಬಿದ್ದಾಗ ನೀವು ಬಾವಿಯನ್ನ ತೋಡುವುದಕ್ಕೆ ಹೋದ್ರಿ. ಅದರ ಬದಲು ಮೊದಲೇ ನೀವು ಬಾವಿಯನ್ನ ತೋಡಿದ್ದರೆ ಈ ಒಂದು ಮನೆ ಉಳಿತಿತ್ತೇನೋ.
ಅಂತ. ಹಾಗೆ ನಾವು ಯಾವುದೇ ಒಂದು ಕೆಲಸಕ್ಕೆ ನಾವು ಮುನ್ನುಡಿಯನ್ನ ಮಾಡ್ಬೇಕಾದ್ರೆ ಪೂರ್ವಾಲೋಚನೆಯನ್ನ ಮಾಡಿ ಮುಂದುವರೆದ್ರೆ ಯಾವುದೇ ವಿಪತ್ತುಗಳು ಬರುವುದಿಲ್ಲ. ಹಾಗಾದ್ರೆ ಪೂರ್ವಾಲೋಚನೆಯನ್ನ ಎಷ್ಟರ ಮಟ್ಟಿಗೆ ಮಾಡ್ಬೇಕು ಅಂತ ನಾವು ತಿಳ್ಕೊಂಡ್ವಿ. ಇನ್ನೊಂದು, ಪ್ರಾಣಿಗಳು ಕೂಡ ನಮಗೆ ಪೂರ್ವಾಲೋಚನೆಯನ್ನ ಮಾಡ್ಬೇಕು ಅಂತ ಕಲಿಸ್ಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರಕೃತಿಯೇ ಎಲ್ಲವೂ ಗುರುವು, ಎಲ್ಲಾ ಗುರುವು ಪ್ರಕೃತಿಯೇ ಆಗಿದೆ, ಎಲ್ಲವನ್ನ ಬೋಧಿಸ್ತಾ ಇದೆ. ಯಾವುದು? ಪ್ರಕೃತಿ. ಅದಕ್ಕೆ ಪ್ರಕೃತಿಯಿಂದ ಕೂಡ ಪೂರ್ವಾಲೋಚನೆಯನ್ನ ಹೇಗೆ ಮಾಡ್ಬೇಕು ಅಂತ ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ಊರಿನಲ್ಲಿ ಒಂದು ಕೊಳ, ಆ ಕೊಳದಲ್ಲಿ ಎರಡು ಕಪ್ಪೆಗಳು. ಆ ಎರಡು ಕಪ್ಪೆಗಳು ಕೂಡ ಸಂತೋಷದಿಂದ ಯಾವುದೇ ಜಗಳಗಳಿಲ್ಲದೆ ಯಾವುದರ ಕಾಟವಿಲ್ಲದೆ ವಾಸಿಸ್ತಾ ಇತ್ತು. ಒಂದೊಂದು ದಿನ ಅವರು ಏನೋ ವಿಹಾರಕ್ಕಾಗಿ ಹೋಗ್ತಾರೆ, ನಂತರ ಬಂದು ಕೊಳದಲ್ಲಿ ಮಿಂದು ಆಟ ಆಡ್ತಾರೆ, ನಗ್ತಾರೆ, ಅಳ್ತಾರೆ, ಎಲ್ಲವೂ ಕೂಡ ಕಪ್ಪೆಗಳು ಸಂತೋಷವಾಗಿಯೇ ಮಾಡ್ತಾ ಇದ್ವು. ಒಂದು ದಿನ ಮಳೆ ಇಲ್ಲದೆ ಬರಗಾಲ ಬರತ್ತೆ. ಬರಗಾಲ ಬಂದಾಗ ನಮ್ಗೆಲ್ಲರಿಗೂ ಗೊತ್ತ ಹಾಗೆ ನೀರು ಬತ್ತುತ್ತಾ ಬರುತ್ತೆ. ಅವರಿಗೆ ಜೀವಿಸಲು ಏನು ನೀರೇ ಇಲ್ಲದೆ ಒಂದು ಊರಿನಲ್ಲಿ ಜೀವಿಸಲು ಸಾಧ್ಯವಿಲ್ಲ ಅನ್ಕೊಂಡು ಅಣ್ಣ ಕಪ್ಪೆ ತಮ್ಮ ಕಪ್ಪೆಗೆ ಹೇಳ್ತಾನೆ, ಏನು ಅಂತ ಹೇಳಿದ್ರೆ, ತಮ್ಮ, ಈಗ ನಾವು ಈ ಒಂದು ಊರನ್ನ ಬಿಟ್ಟು ಹೋಗೋದು ಉಚಿತವಾಗಿದೆ, ನಾವು ಈ ಒಂದು ಊರನ್ನ ಬಿಟ್ಟು ಹೋಗೋಣ, ಇಲ್ಲದಿದ್ದರೆ ಇಲ್ಲೇ ಮರಣವನ್ನ ಅಪ್ಪಬೇಕಾಗತ್ತೆ ಅಂತ ಯೋಚನೆಯನ್ನ ಮಾಡಿ ಹೋಗ್ತಾರೆ. ದಾರಿ ಮಧ್ಯದಲ್ಲಿ ಒಂದು ಬಾವಿ ಕಾಣಿಸುತ್ತೆ. ತಮ್ಮ ಕಪ್ಪೆ ಏನ್ ಮಾಡತ್ತೆ ಅಂತ ಹೇಳಿದ್ರೆ, ಅದು ಓಡ್ಬಿಡತ್ತೆ. ಜಿಕ್ಕೊಂತ ಜಿಕ್ಕೊಂತ ಆ ಬಾವಿಯ ಮೇಲೆ ಕುತ್ಕೊಂಡು ಅಣ್ಣ ಕಪ್ಪೆನ ಕರೆಯುತ್ತೆ. ಅಣ್ಣ ಬಾಯಲ್ಲಿ ಇಲ್ಲಿ ನೀರಿದೆ, ನಾವಿಲ್ಲಿ ವಾಸಿಸಲು ಸಾಧ್ಯವಿದೆ, ಬಾ ಇಲ್ಲೇ ವಾಸಿಸೋಣ, ನಮ್ಮ ಮನೆಯನ್ನ ಇಲ್ಲೇ ಮಾಡ್ಕೊಳ್ಳೋಣ ಅಂತ. ಆಗ ಅಣ್ಣ ಕಪ್ಪೆ ತಮ್ಮ ಕಪ್ಪೆಗೆ ಬುದ್ಧಿವಾದವನ್ನ ಹೇಳತ್ತೆ. ನೋಡು ತಮ್ಮ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳಿದಾರಲ್ವಾ, ಹಾಗೆ ನಾವು ಅವಸರವನ್ನ ಮಾಡೋದ್ ಬೇಡ, ಆತುರವನ್ನ ಮಾಡೋದ್ ಬೇಡ, ಸ್ವಲ್ಪ ಯೋಚನೆಯನ್ನ ಮಾಡೋಣ ಅಂತ. ಆದ್ರೆ ತಮ್ಮ ಕಪ್ಪೆ ಮಾತ್ರ ಕೇಳೋದಿಲ್ಲ, ಇಲ್ಲೇ ವಾಸಿಸೋಣ ಅಂತ. ಆಗ ಉದಾಹರಣೆಯನ್ನ ಕೊಡುತ್ತೆ. ನಾವು ಕೊಳದಿಂದ ಈ ಕಡೆ ಬಂದಿದ್ದು ಯಾಕೆ ಅಂತ ಹೇಳಿದ್ರೆ ಕೊಳ ಬತ್ತಿ ಹೋಗಿದ್ದ ಕಾರಣ. ಇನ್ನು ಬಾವಿ ಕೂಡ ಬತ್ತಿ ಹೋದ್ರೆ ನಾವು ಹೇಗೆ ಹೊರಗ್ ಬರೋದು ಅಂತ ಹೇಳಿ ತಮ್ಮ ಕಪ್ಪೆಯನ್ನ ಒಪ್ಪಿಸಿಕೊಂಡು ಬೇರೆ ಊರಿಗೆ ಹೋಗ್ಬಿಡತ್ತೆ. ಯಾವ್ದು? ಅಣ್ಣ ಕಪ್ಪೆ. ಸ್ವಲ್ಪ ದಿನಗಳಾದ ನಂತರ ಒಂದು ಜಿಂಕೆ ಬರತ್ತೆ.
ಆ ಜಿಂಕೆ ಬಂದು ಹೇಳತ್ತೆ, ನಮ್ಮ ಊರಿನಲ್ಲಿ ಕೊಳದಲ್ಲೂ ನೀರಿಲ್ಲ, ಬಾವಿಯಲ್ಲೂ ಕೂಡ ನೀರಿಲ್ಲ, ನಾವು ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಬೇರೆ ಈ ಊರಿಗೆ ಬಂದು ನಾನು ಈ ಊರಿನಲ್ಲಿರುವ ಕೊಳದಲ್ಲಿ ನೀರನ್ನ ಕುಡಿತಾ ಇದ್ದೀನಿ ಅಂತ ತಮ್ಮ ಕಪ್ಪೆಗೆ ಹೇಳತ್ತೆ. ಆಗ ತಮ್ಮ ಕಪ್ಪೆ ಅಣ್ಣ ಕಪ್ಪೆ ಹತ್ರ ಬಂದು, ಅಣ್ಣ ನೀನು ಪೂರ್ವಾಲೋಚನೆ ಮಾಡಿದ್ದು ಸರಿಯಾಗಿದೆ, ನೀನು ಪೂರ್ವಾಲೋಚನೆ ಮಾಡದೇ ಇದ್ದರೆ ನಾವು ಇಂದು ಬದುಕುವುದೇ ಅಸಾಧ್ಯವಾಗಿತ್ತು, ನನ್ನ ಜೀವವನ್ನ ನೀನು ಉಳಿಸಿದ್ದೀಯಾ ಅಂತ ಹೇಳ್ತಾರೆ. ಹೇಳತ್ತೆ ಆ ಒಂದು ತಮ್ಮ ಕಪ್ಪೆ. ಇನ್ನು ನಮ್ಮ ಜೀವನಕ್ಕೆ ಹೋಲಿಕೆ ಮಾಡ್ಕೊಂಡು ನೋಡೋಣ. ಈಗಿನ ಕಾಲದ ವಿದ್ಯಾರ್ಥಿಗಳು ಶೈಕ್ಷಣಿಕ ವರ್ಷದ ಪ್ರಾರಂಭ ಆಗುವುದಕ್ಕೂ ಮುನ್ನ ಒಂದು ಯೋಚನೆಯನ್ನ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಈ ವರ್ಷ ಚೆನ್ನಾಗಿ ಓದ್ಬೇಕು ಅಂತ ಯೋಚನೆಯನ್ನ ಮಾಡ್ತಾರೆ. ಆದ್ರೆ ಆ ಒಂದು ಶೈಕ್ಷಣಿಕ ವರ್ಷ ಪ್ರಾರಂಭವಾದ ನಂತರ ಎಲ್ಲಾ ಯೋಚನೆಗಳು ಅದು ಧಕ್ಕೆ ಉಂಟಾಗಿ ಪ್ರತಿದಿನ ಓದುವಂತಹ ವಿಷಯಗಳನ್ನ ಓದದೆ ಆಲಸ್ಯವನ್ನ ಮಾಡಿ ಮುಂದೆ ಹಾಕುತ್ತಾ ಹಾಕ್ತಾ ಹೀಗೆ 6 ತಿಂಗಳುಗಳ ಕಾಲ ಕಳೀತಾರೆ. ಇನ್ನೇನು ಪರೀಕ್ಷೆ ಹತ್ತಿರ ಬಂತು, ಕೇವಲ ಇನ್ನು ಒಂದು ವಾರ ಇದೆ ಅನ್ನುವಾಗ ಏನಾಗತ್ತೆ ಅಂತ ಹೇಳಿದ್ರೆ ಅವರಿಗೆ ಭಾರಿ ಚಿಂತೆ ಆಗತ್ತೆ. ಹೇಗೆ ಪರೀಕ್ಷೆಯನ್ನ ಬರಿಬೇಕು, ಹೇಗೆ ಉತ್ತೀರ್ಣರಾಗ್ಬೇಕು ನಾವು ಎಂಬ ಸಂಶಯ ಹುಟ್ಟಿ ಅದರಿಂದ ಡಿಪ್ರೆಷನ್ಗೆ ಹೋಗುವ ಒಂದು ಸಂಖ್ಯೆ ಹೆಚ್ಚಾಗಿದೆ. ಅದರ ಬದಲು ಪೂರ್ವಾಲೋಚನೆಯನ್ನ ಮಾಡಿ ಪೂರ್ವಯೋಚಿತವಾಗಿ ನಾವು ದಿನಕ್ಕೆ ಕಲಿಸಿದಂತಹ ವಿಷಯಗಳನ್ನ ಅಂದೇ ಕಲಿತಾ ಹೋದ್ರೆ ಪರೀಕ್ಷೆಯ ಸಮಯದಲ್ಲಿ ಆತಂಕಗಳು ನಮ್ಮನ್ನ ಭಯವು ಉಂಟಾಗೋದಿಲ್ಲ, ನಮಗೆ ಭಯವನ್ನ ಪಡಿಸೋದಿಲ್ಲ. ಅದಕ್ಕೆ ನಾವು ಮಾಡಬೇಕಾದಂತ ಮುಖ್ಯ ಕರ್ತವ್ಯ ಪೂರ್ವಾಲೋಚನೆಯನ್ನ ಮಾಡಿ ಪೂರ್ವದಲ್ಲಿ ಎಲ್ಲವನ್ನ ಅಭ್ಯಾಸ ದಿನ ದಿನಕ್ಕೆ ಅಷ್ಟಷ್ಟು ಎಂದು ಅಭ್ಯಾಸವನ್ನ ಮಾಡ್ಬೇಕು. ಇನ್ನು 10ನೇ ತರಗತಿ ಮುಗಿದು ಮುಂದೆ ಫಸ್ಟ್ PUC ಸೇರ್ಬೇಕು ಅಂತ ಅನ್ಕೋತಾರೆ. ಆಗ ಫಸ್ಟ್ PUC ಸೇರ್ಬೇಕಾದ್ರೆ ಯಾವ ಯೋಚನೆ ಇಲ್ಲದೆ ಯಾವುದೋ ಒಂದು ಕೋರ್ಸಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅದು ನಮಗೆ ಕಲಿಯಲು ಸಾಧ್ಯವಾಗದಂತ ಒಂದು ತುತ್ತಾಗಿ ಬಿಡತ್ತೆ. ಅದಕ್ಕೋಸ್ಕರ ನಾವು ಯೋಚನೆಯನ್ನ ಮಾಡಿ ಯಾವ ಕೋರ್ಸಿಗೆ ಹೋಗ್ಬೇಕು, ಅದರಿಂದ ನಾನು ಏನ್ ಕಲಿತೀನಿ, ಅದರಿಂದ ನಾನು ಸಮಾಜಕ್ಕೆ ಹೇಗೆ ಅದನ್ನ ಒಪ್ಪಿಸ್ತೀನಿ, ಇದೆಲ್ಲ ಯೋಚನೆಯನ್ನ ಮಾಡಿ ನಾವು ಮುಂದಕ್ಕೆ ಕಾಲಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗತ್ತೆ. ಪೂರ್ವಾಲೋಚನೆ ಇಲ್ಲದೆ ಮರಣವೂ ಕೂಡ ಬರುತ್ತೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಒಂದು ಊರಿನಲ್ಲಿ 3 ಆಲಸಿಗಳಿರ್ತಾರೆ. 3 ಆಲಸಿಗಳು ಏನ್ ಮಾಡ್ತಾರೆ ಅಂದ್ರೆ ಹುಟ್ಟ ಆಲಸಿಗಳು. ಏನಂತ ಹೇಳಿದ್ರು ಅವರು ಏನೋ ಮಾಡ್ತಿರೋದಿಲ್ಲ. ಆ ಊರಿನ ರಾಜ ಆ ಮಂತ್ರಿ ಹೇಳ್ತಾನೆ, ಊರಿನಲ್ಲಿರುವ ಆಲಸಿಯರನ್ನ ಕರೆತಂದು ಒಂದು ಮನೆಯಲ್ಲಿ ಕೂಡ ಹಾಕಿ ಅಂತ. ಆಗ ಮೊದಲು ಸಿಕ್ಕಿದ್ದೇ ಈ ಮೂರು ಆಲಸಿಯರು. ಆ ಮೂರು ಆಲಸಿಯರನ್ನು ಕೂಡ ಆ ಕೋಣೆಗೆ ಹಾಕ್ಲಾಗತ್ತೆ. ಅವರಿಗೆ ಉಚಿತ ಊಟ, ಉಚಿತ ಬಟ್ಟೆ ಎಲ್ಲವನ್ನ ಫ್ರೀ, ಉಚಿತವಾಗಿ ಕೊಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದು ದಿನ ಅಲ್ಲ ಒಂದು ದಿನ ಈ ಒಂದು ವಿಷಯ ಇಡೀ ಊರಿನ ಜನತೆಗೆ ತಲುಪಿ ಉಚಿತವಾಗಿಯೇ ಎಲ್ಲಾ ಸಿಗುತ್ತೆ ಅಂತ ಹೇಳಿ ಆಲಸಿ ಆಗದೇ ಇರುವವರು ಕೂಡ ಆಲಸಿಯಾಗಿ ಪರಿವರ್ತನೆಯಾಗಿ ಅವರು ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಆ ಒಂದು ಮನೆಯಲ್ಲಿ ವಾಸ ಮಾಡಕ್ಕೆ ಆರಂಭ ಮಾಡ್ತಾರೆ. ಹೀಗಿರ್ಬೇಕಾದ್ರೆ ಎಲ್ಲರೂ ಕೂಡ ಏನ್ ಮಾಡ್ತಾರೆ, ತುಂಬಾ ಜನ ಆಗ್ಬಿಡ್ತಾರೆ. ಆಗ ರಾಜರಿಗೆ ಕಷ್ಟ ಆಗತ್ತೆ ಅವರಿಗೆ ಉಚಿತವಾಗಿ ಎಲ್ಲವನ್ನ ಒದಗಿಸಲು. ಆಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೂರ್ವವಾಗಿ ಯೋಚನೆ ಮಾಡ್ತಾರೆ. ಪೂರ್ವದಲ್ಲಿ ಯೋಚನೆ ಮಾಡಿ ಅವರನ್ನ ಹೇಗೆ ಹೊರಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡಿ ಒಂದು ದಿನ ಅವರು ಇದ್ದಂತಹ ಮನೆಗೆ ಬೆಂಕಿಯನ್ನ ಹಚ್ಚುತ್ತಾರೆ. ಆಗ ಆಲಸಿಗರಲ್ಲದ ಎಲ್ಲರೂ ಓಡ್ತಾರೆ. ಆದ್ರೆ ಆ ಮೂರು ಆಲಸಿಗಳು ಮಾತ್ರ ಅಲ್ಲೇ ಮಲಗಿರ್ತಾರೆ. ಆ ಬೆಂಕಿ ಮನೆಯನ್ನ ಹತ್ತಿದಾಗ ಮೊದಲನೇ ಆಲಸಿ ಹೇಳ್ತಾನೆ, ಬನ್ನಿ ಹೋಗೋಣ ಅಂತ ಹೇಳಿದಾಗ ಎರಡನೇ ಆಲಸಿ ಹೇಳ್ತಾನೆ, ಅದಿನ್ನೂ ಒಂದು ಫ್ಲೋರ್ ಹತ್ತು ಬರ್ಬೇಕು, ಆಮೇಲೆ ಈ ರೂಮಿಗೆ ಬರ್ಬೇಕು, ಆಮೇಲೆ ನಮ್ ಕಾಲಿಗೆ ಬರ್ಬೇಕು, ಕಾಲಾದ್ಮೇಲೆ ನಾವು ಎದ್ದೋಗೋಣ ಅಂತ. ಅಷ್ಟು ಆಲಸಿ. ಆನಂತರ ಆ ಆಲಸ್ಯದಿಂದ ಅವ್ರೇನ್ ಮಾಡ್ತಾರೆ, ಬೆಂಕಿ ಹತ್ರಕ್ ಬಂದ್ರೂ ಕೂಡ ಎಚ್ಚೆತ್ಕೊಂಡು ಹೋಗೋದಿಲ್ಲ. ಕೊನೆಗೆ ಅವರು ಬೆಂಕಿಯಿಂದ ಮರಣವನ್ನ ಅಪ್ತಾರೆ. ಅವರು ಬೆಂಕಿ ಹತ್ತಿದಾಗಲೇನೆ ಒಂದು ಯೋಚನೆಯನ್ನ ಮಾಡಿ ಆಲಸ್ಯವನ್ನ ಬಿಟ್ಟು ಪೂರ್ವಾಲೋಚನೆಯನ್ನ ಮಾಡಿ ಮನೆಯಿಂದ ಹೊರಗೆ ಬಂದಿದ್ರೆ ಬದುಕುಳಿತಾ ಇದ್ರು. ಹಾಗೆ ರಾಜ ಮತ್ತೆ ಮಂತ್ರಿ ಕೂಡ ಸೇರಿಕೊಂಡು ಪೂರ್ವಾಲೋಚನೆಯನ್ನ ಮಾಡಿದ್ದ ಕಾರಣ ಅವರಿಗೆ ದುಡ್ಡು ಕೂಡ ಉಳಿತಾಯ ಆಯಿತು. ರಾಜ್ಯದಲ್ಲಿ ನಿಜವಾದ ಆಲಸಿಗರು ಯಾರು ಅಂತಲೂ ಗೊತ್ತಾಯ್ತು. ಈ ರೀತಿಯಾಗಿ ನಮ್ಮ ಜೀವನದಲ್ಲೂ ಕೂಡ ಪೂರ್ವಾಲೋಚನೆಯನ್ನ ಮಾಡಬೇಕು. ನಾವು ತಿಳಿದುಕೊಂಡಿದ್ದಂತೆ ಒಂದು ಕಾಲನ್ನು ಮುಂದು ಇಡುವ, ಒಂದು ಹೆಜ್ಜೆಯನ್ನ ಮುಂದೆ ಇಡುವ ಮುನ್ನ 100 ಬಾರಿ ಯೋಚನೆಯನ್ನ ಮಾಡ್ಬೇಕು. ಹೆಜ್ಜೆ ಅಂತ ಹೇಳಿದ್ರೆ ಕಾಲಿಂದ ಇಡುವ ಹೆಜ್ಜೆ, ಆ ರೀತಿಯಾದಂತ ಅರ್ಥ ಅಲ್ಲ. ನಮ್ಮ ಮುಂದಿನ ಒಂದು ನಮ್ಮ ಯೋಚನೆ ಇಲ್ಲದೆ ಒಂದು ಹೆಜ್ಜೆಯನ್ನ ಮುಂದಿಟ್ರು ಅಂತ ಯಾವುದೇ ಕೆಲಸಕ್ಕೂ ಅಣಿಯಾದ್ರೂ ಕೂಡ ಯೋಚನೆ ಇಲ್ಲದೆ ಅಣಿಯಾದ್ರೆ ಯಾವುದೂ ಕೂಡ ಯಶಸ್ಸನ್ನ ಪಡೆಯಲು ಸಾಧ್ಯವಿಲ್ಲ. ಅದಕ್ಕೆ ಪೂರ್ವಾಲೋಚನೆಯನ್ನ ಮಾಡಿಕೊಂಡು ಯಾವುದು ವಿಪತ್ತುಗಳ ಬರದ ಹಾಗೆ, ವಿಪತ್ತುಗಳು ಕೂಡ ಬಂದ್ರೂ ಕೂಡ ಅದನ್ನ ಎದುರಿಸುವ ಛಲವನ್ನ ಇಟ್ಕೊಳ್ಳೋಣ. ಸುಧಾಮೂರ್ತಿಯವರು ಕೂಡ ಇನ್ಫೋಸಿಸ್ ಸಂಸ್ಥೆಯನ್ನ ನಿರ್ಮಾಣ ಮಾಡುವುದಕ್ಕೂ ಕೂಡ ಪೂರ್ವಾಲೋಚನೆಯನ್ನ ಹೊಂದಿದ್ರು. ಹಾಗೆ ಅನೇಕರು ಇಂದು ಶಾಲೆಯನ್ನ ನಿರ್ಮಾಣ ಮಾಡಿದ್ದಾರೆ, ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು, ಮುಂದಿನ ವರ್ಷ ಯಾವ ರೀತಿಯಾದಂತ ಯೋಜನೆಯನ್ನ ಹಾಕ್ಬೇಕು ಅಂತ ಪೂರ್ವಾಲೋಚನೆ ಮಾಡಿದ್ರೆ ಮಾತ್ರ ಒಂದು ಶಾಲೆ ಸುಸಜ್ಜಿತವಾಗಿದ್ದು ಸುಗಮವಾಗಿ ನಡೆಯಲು ಸಾಧ್ಯ. ಯಾವುದೇ ಯೋಚನೆ ಮಾಡದೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನೀಡ್ತೇವೆ ಅಂತ ಹೇಳಿದ್ರೆ ಅದು ಅಸಾಧ್ಯವಾದಂತಹ ಸಂಗತಿ. ಇನ್ನು ಶಿಕ್ಷಕ ವೃತ್ತಿಯಲ್ಲೂ ನೋಡ್ಬೋದು, ನೇರವಾಗಿ ನಾವು ಮಕ್ಕಳಿಗೆ ಪಾಠ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಸಾಧ್ಯವಿಲ್ಲ. ಪಾಠ ಮಾಡುವುದಕ್ಕಿಂತ ಮುಂಚೆ ಒಂದು ಗಂಟೆಯಾದರೂ ನಾವು ಅದನ್ನ ಅಭ್ಯಾಸ ಮಾಡಿರ್ಬೇಕು, ಓದಿರ್ಬೇಕು. ಆಗ ಮಾತ್ರ ಶಿಕ್ಷಕ ವೃತ್ತಿಗೆ ಸರಿಯಾದ ಶಿಕ್ಷಕರಾಗಿ ಅದನ್ನ ಪಾಠ ಮಾಡಕ್ಕಾಗತ್ತೆ. ಎಲ್ಲ ಕಾರ್ಯಕ್ಕೂ, ಎಲ್ಲಾ ಕೆಲಸಕ್ಕೂ, ಎಲ್ಲಾ ಕರ್ಮಕ್ಕೂ ಕೂಡ ಪೂರ್ವಾಲೋಚನೆ ಅತ್ಯಗತ್ಯ. ನಾವು ಕೂಡ ಪೂರ್ವಾಲೋಚನೆಯನ್ನ ಮಾಡೋಣ, ನಮ್ಮ ಕಾರ್ಯಗಳಿಗೆ ಯಶಸ್ಸನ್ನ ತಂದು ಕೊಡೋಣ. ಇನ್ನು ಮನೆಯನ್ನ ನಿರ್ಮಾಣ ಮಾಡ್ಬೇಕಾದ್ರೂ ಕೂಡ ಯಾವ ದಿಕ್ಕಿನಲ್ಲಿ ಯಾವ ಬಾಗಿಲಿರ್ಬೇಕು, ಹೀಗೆ ಯೋಚನೆಯನ್ನ ಮಾಡಿ ಅದಕ್ಕೆ ಬೇಕಾದಂತಹ ಸುಸಜ್ಜಿತವಾದಂತಹ ಇಟ್ಟಿಗೆಗಳ ವ್ಯವಸ್ಥೆಯನ್ನ ಮಾಡಿ ಮನೆಯನ್ನ ನಿರ್ಮಾಣ ಮಾಡಿದ್ರೆ ಹೆಚ್ಚಿನ ಕಾಲ ಅದು ಉಳಿಯತ್ತೆ. ಇಲ್ಲ ಅಂದ್ರೆ 2 ಅಥವಾ 3 ವರ್ಷದಲ್ಲೇ ಅದು ಬಿದ್ದೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಸ್ನೇಹಿತರನ್ನ ಮಾಡಿಕೊಳ್ಳುವಾಗ ಕೂಡ ಯೋಚನೆಯನ್ನ ಮಾಡ್ಬೇಕು. ಯೋಚನೆ ಮಾಡದೆ ನಾವು ಮಾಡಿದಂತಹ ಸ್ನೇಹ ಎಂದೂ ಕೂಡ ಶಾಶ್ವತವಲ್ಲ. ನಾವು ಯೋಚನೆ ಮಾಡಿ ಯಾವಾಗ ಒಂದು ಸ್ನೇಹವನ್ನ ಮಾಡ್ತೇವೋ ಆಗ ಯಶಸ್ಸು ಖಡಾಖಂಡಿತವಾಗಿ ನಮಗೆ ಲಭಿಸುತ್ತೆ, ಸ್ನೇಹ ಕೂಡ ಉಳಿಯುತ್ತೆ. ಇನ್ನು ನಾವು ಯೋಚನೆ ಮಾಡದೆ ಬರೆಯುವಾಗ, ಯೋಚನೆ ಮಾಡದೆ ಏನೋ ಕೆಲಸವನ್ನ ಮಾಡಿದ್ರು ಕೂಡ ಅದು ಯಶಸ್ಸನ್ನ ಗಳಿಸೋದಿಲ್ಲ, ವಿಪತ್ತುಗಳು ಬಂದೇ ಬರುತ್ತೆ. ಇನ್ನು ನಾವು ಒಂದು ಕೆಲಸಕ್ಕೆ ಹೋಗ್ತೇವೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ಒಂದು ಯೋಚನೆಯನ್ನ ಮಾಡ್ಬೇಕು. ಆ ಯೋಚನೆಯಿಂದ ನಾವು ಯಶಸ್ಸನ್ನ ಗಳಿಸಲು ಸಾಧ್ಯ. ಈಗ ಒಬ್ಬ ಇಂಜಿನಿಯರಿಂಗ್ ಒಂದು ಮನೆಯನ್ನ ನಿರ್ಮಾಣ ಮಾಡ್ಬೇಕಾದ್ರೆ ಆ ಮನೆ ಯಾವ ದಿಕ್ಕಿಗೆ ಇರ್ಬೇಕು ಅಂತ ಯೋಚನೆಯನ್ನ ಮಾಡಿ ನಂತರ ಮನೆ ಕಟ್ಟಿಸುವವರಿಗೆ ಒಂದು ಉಪಾಯವನ್ನ ಹಾಗೆ ದಾರಿಯನ್ನ ತೋರಿಸ್ಬೇಕು. ಇಂಜಿನಿಯರೇ ಏನು ಒಂದು ಯೋಚನೆಯನ್ನ ಮಾಡದೆ ಮನೆಯನ್ನ ಕಟ್ಸಿದ್ರೆ ಇಂಜಿನಿಯರ್ಗೂ ಕೂಡ ಒಂದು ಕೆಟ್ಟ ಹೆಸರು. ಆ ಕೆಟ್ಟ ಹೆಸರು ಕೂಡ ಪೂರ್ವಾಲೋಚನೆ ಇಲ್ಲದೆ ಮಾಡಿದಂತ ಕೆಲಸಕ್ಕೆ ಬರುತ್ತೆ. ನಾವು ಕೂಡ ಪೂರ್ವಾಲೋಚನೆಯನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.